Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಘಾಟಿಲಿ ಮೊದಲನೇ ಸಾರಿ ನಾನು ಬಂದಿರೋದು, ಹಂಗೆ ಕೂಡ ಘಾಟಿಲಿ ಮೊದಲನೇ ವಿಡಿಯೋ ಮಾಡ್ತಾ ಇರೋದು. ಇವತ್ತು ಸ್ನೇಹಿತರನ್ನ ಭೇಟಿ ಮಾಡಿದ್ದೀವಿ. ನಮ್ಮ ಆತ್ಮೀಯ ಸ್ನೇಹಿತರು ಲೋಕೇಶ್ ಅಣ್ಣ ಅಂದ್ಬಿಟ್ಟು, ಅವ್ರ ಸ್ನೇಹಿತರು ಇವರು. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರಪ್ಪ. ಸುರೇಶ್ ಅಂತ. ಸುರೇಶ್, ಹೌದು.
ರುದ್ರ ಸುರೇಶ್ ಅಂದ್ಬಿಟ್ಟು. ಅಣ್ಣ, ಇವರಿಗೆ ಎಲ್ಲಿಂದ ಕೊಂಡ್ಕೊಂಬಂದಿತ್ತು?
ನಾವು ಇಲ್ಲೇ ಬೆಂಗಳೂರಲ್ಲೇ ಕೊಂಡ್ಕೊಂಡಿದ್ವಿ.
ಬೆಂಗಳೂರಲ್ಲೇ. ಅಣ್ಣ ಅಲ್ಲೂ
ಅಲ್ಲ, ಇನ್ನೂ ಅಲ್ಲಿಲ್ಲ, ಇನ್ನ
ಅಲ್ಲಿಲ್ಲ. ಅಣ್ಣ ಏನು ಹೇಳ್ತಾ ಇದ್ದೀರಾ?
ಇದು ಎರಡು ಲಕ್ಷ ಐದು ಸಾವಿರ ಕೊಟ್ಬಿಟ್ಟು
ಎರಡು ಲಕ್ಷ ಐದು ಸಾವಿರ ಕೊಟ್ಬಿಟ್ಟಿದ್ದೀರಾ. ಇವೇನು ಹೇಳ್ತಾ ಇದ್ದೀರಾ?
ಇವು ಎರಡು ಅರವತ್ತು ಹೇಳ್ತಾ ಇದ್ದೀನಿ.
ಎರಡು ಅರವತ್ತು ಹೇಳ್ತಾ ಇದ್ದೀರಾ ಅಣ್ಣ.
ಹಾಂ, ಅಲ್ಲ, ಇದು ಎರಡೆರಡಲ್ಲು.
ಅಣ್ಣ ಅಲ್ಲೂ ಎರಡೆರಡು. ಅಣ್ಣ ಘಾಟಿ ಯಾವಾಗಿಂದ ಸ್ಟಾರ್ಟ್ ಆಗಿತ್ತು?
ಇಪ್ಪತ್ತನೇ ತಾರೀಕಿಂದ, ಇಪ್ಪತ್ತರಿಂದ ಇಪ್ಪತ್ತಾರವರೆಗೆ ನಡೀತಿದೆ.
ಇಪ್ಪತ್ತನೇ ತಾರೀಕಿಂದ. ಇಪ್ಪತ್ನಾರು.
ಹೌದು.
ಅಣ್ಣ ಕಮಿಟಿ ಏನಾರು ಮಾಡ್ತಾರಣ್ಣ?
ಹಾಂ, ಕಮಿಟಿ ಇಪ್ಪತ್ತದೇ ಇಪ್ಪತ್ತು ಟ್ವೆಂಟಿ ಸಿಕ್ಸ್ಗೆ ನಾ ಮಾಡ್ತಾರಣ್ಣ.
ಕಮಿಟಿ ಕಮಿಟಿ ಹೌದಾ ಅಣ್ಣ?
ಹಾಂ,
ನಿಮ್ದು ಯಾವ ತಾಲೂಕು, ಯಾವ ಜಿಲ್ಲೆ ಅಣ್ಣ?
ನಮ್ಮ ಬೆಂಗಳೂರಪ್ಪ, ನಮ್ಮದು ಬೆಂಗಳೂರು.
ಬೆಂಗಳೂರು. ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ?
Nine three four one eight four six two double eight.
Nine three four one eight four six two double eight.
ಹೌದು.
ಅಣ್ಣ ಇವೇನು ರೇಟ್ ಆಗಿದೆ?
ಇದು ಎರಡು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಅಣ್ಣ ಅಲ್ಲೂ
ಇವಾಗ ಇದು ಕೊಟ್ಬಿಟ್ಟಿದೆ ಅವನು.
ಕೊಟ್ಬಿಟ್ಟಿದ್ದೀರಾ ಅಣ್ಣ? ಯಾವ ಯಾವ ಕಡೆಗೆ ಕೊಡ್ಕೊಂಡ್ರಿ? ಯಾವ ಕಡೆಗೆ?
ಆಂಧ್ರ ಆಂಧ್ರಕ್ಕೆ ಹೋಗಿದ್ದೆ.
ಆಂಧ್ರ.
ಹೌದು
ಅಣ್ಣ ಜಾಸ್ತಿ ಆಂಧ್ರದವರು ಗಿರಾಕಿ ಬರ್ತಾರ ಅಣ್ಣ ಇದಕ್ಕೆ?
ಹೌದು ಹೌದು, ಬರ್ತಾರೆ ಬರ್ತಾರೆ ಬರ್ತಾರೆ.
ಹೌದು ಬರ್ತಾರೆ ಅಣ್ಣ. ಅಣ್ಣ ನೈಟು ನಡೀತದೆ ವ್ಯಾಪಾರ?
ಹಾಂ, ಹೌದು.
ನೈಟು ನಡೀತದೆ. ಇದು ಇವೇನು ಹೇಳ್ತಾ ಇದ್ದೀರಾ?
ಇವೆರಡು ನಲ್ವತ್ತು.
ಎರಡು ನಲ್ವತ್ತು. ಅಣ್ಣ ಅಲ್ಲೂ?
ಅಲ್ಲಿ ಆರಲ್ಲಿ.
ಆರಲ್ಲು.
ಹೌದು.
ಅಣ್ಣ ಕೈ ತಿಂಡಿ ಏನೇನು ಕೊಡ್ತೀರಾ?
ಮಾಮೂಲಿ ಬೂಸ.
ಮಾಮೂಲಿ ಬೂಸ.
ಹೌದೌದು.
ಅಣ್ಣ ನೀವು ಜಾತ್ರೆಗೆ ಯಾವ ಥರ ನೀವು ಸೆಲೆಬ್ರೇಟ್ರು ಎತ್ತಿಗೆ ಏನೇನು ಮಾಡ್ತೀರಾ?
ಏನಿಲ್ಲ, ಜಾತ್ರೆಗೆ ಕಟ್ಬೇಕು, ವರ್ಷಕ್ಕೊಂದ್ಸಲಿ ಕಟ್ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ.
ಅಣ್ಣ ಎಷ್ಟು ಅಣ್ಣ ವರ್ಷ ವರ್ಷ ಎಷ್ಟು ಜೊತೆ ಹಾಕ್ತೀರಾ ಜಾತ್ರೆಗೆ?
ಬಿಡಬಾರ್ದು, ಕಂಟಿನ್ಯೂ ಮಾಡೋದು. ಜಾತ್ರೆ ಈಗ ನಾಲ್ಕು ಜೊತೆ ಇದೆ.
ನಾಲ್ಕು ಜೊತೆ.
ಹೌದು.
ಆದರೆ ಎಷ್ಟು ಜೊತೆ ಕೊಟ್ಟಿದ್ದೀರಾ ಅಣ್ಣ?
ಎರಡು ಜೊತೆ ಕೊಟ್ಟಿದ್ದೆ.
ಎರಡು ಜೊತೆ ಕೊಟ್ಟಿದ್ದೀರಾ, ಎರಡು ಜೊತೆ ಇದೆ.
ಇನ್ನೂ ಎರಡು ಜೊತೆ ಇದೆ.
ಅಣ್ಣ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
ಹೌದು.